ಈ ರಾಜ್ಯದಲ್ಲಿ ಒಂದು ರೆಕಾರ್ಡ್ ಹದಿನಾರನೇ ಬಜೆಟ್. ಮಾನ್ಯ ಹಿಂದುಳಿದ ನಾಯಕರಾದಂಥ ಸಿದ್ದರಾಮಯ್ಯನವರು ತಮ್ಮ ಹದಿನಾರನೇ ಬಜೆಟನ್ನು ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತು ಕೋಟಿ ಬಜೆಟನ್ನು ಮಂಡನೆ, ದೊಡ್ಡ ಗಾತ್ರದ ಬಜೆಟ್ ಒಬ್ಬ ಹಿಂದುಳಿದ ನಾಯಕ ಮಂಡನೆ ಮಾಡಿದ್ದಾನೆ ಅಂದರೆ ಒಂದು ಐತಿಹಾಸಿಕ ಒಂದು ಒಳ್ಳೆ ಬಜೆಟ್ ಮಾಡಿದ್ದಾರೆ. ಮತ್ತು ಕರ್ನಾಟಕದ ಸರ್ವ ಜನಾಂಗಕ್ಕೂ ಸಮಾಜಮುಖಿಯ ಒಂದು ಬಜೆಟ್ ಮಂಡನೆ ಮಾಡಿದ್ದಾರೆ. ನೋಡ್ರಿ, ಬಿ ಜೆ ಪಿಯವ್ರಿಗಿರೋದು single line agenda. Hindu Muslim ಅನ್ನೋದೊಂದು ಬಿಟ್ಟರೆ ನಾವು ಇಂಥ ಕಾರ್ಯಕ್ರಮಗಳನ್ನ ರೂಪಣೆ ಮಾಡಿದ್ದೀವಿ, ಈ ಕಾರ್ಯಕ್ರಮಗಳ ಮೇಲೆ ನಮಗೆ ಮತ ನೀಡಿ ನಮ್ಮನ್ನು ಬೆಂಬಲಿಸಿ ಅಂತ ಅವರು ಯಾವತ್ತೂ ಕೇಳಲ್ಲ. ಹಿಂದೂ ಮುಸ್ಲಿಂ ಅನ್ನೋದನ್ನು ಬೇರ್ಪಡಿಸ್ತಾರೆ. ಬೇರ್ಪಡಿಸಿ ಅವರು ಅವರು ಮತ ಕೇಳೋಂಥದ್ದು ಮತ್ತು ಜನಗಳನ್ನ ಬದಲಾವಣೆ ಮಾಡೋಂಥ ಜನ ಅವರು. ಏನಕ್ಕೆ ಈಗ ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟಿದ್ದಾರೆ, ಬೇರೆ ಅಲೆಮಾರಿ ಇದಕ್ಕೆ ಕೊಟ್ಟಿದ್ದಾರೆ, ಯಾರಿಗೆ ಅವ್ರಿಗೆ ಅವ್ರಿಗೆ ಅಂತ ಹಿಂದುಳಿದವ್ರು ಕೊಟ್ಟಿದ್ದಾರೆ, ಎಲ್ಲ ಸಮಾಜದವ್ರಿಗೂ ಕೊಟ್ಟಿದ್ದಾರೆ. ಈಗ ಮುಸಲ್ಮಾನರಿಗೆ ಅಂತ ಏನು ಕೊಟ್ಟಿಲ್ಲ, ಅದು ಅಲ್ಪಸಂಖ್ಯಾತರು ಅಂತ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರು ಅಂದರೆ ಬರೀ ಮುಸಲ್ಮಾನರು ಮಾತ್ರನೇ ಬರಲ್ಲ, ಜೈನರು ಬರ್ತಾರೆ, ಬೌದ್ಧರು ಬರ್ತಾರೆ, ಕ್ರಿಶ್ಚಿಯನ್ಗಳು ಬರ್ತಾರೆ. ಆದ್ದರಿಂದ ಅವರು ಸುಮ್ಮನೆ ಮೊಸರಲ್ಲಿ ಕಲ್ಲು ಹುಡ್ಕೋಂಥ ಕೆಲಸ ಈ ಬಿ ಜೆ ಪಿ ಅವ್ರದ್ದು ಅಷ್ಟೇ. ಸುಮಾರು ಭರವಸೆಗಳನ್ನ ನಾವು ಕೇಳದೇ ಇದ್ರೂ ಸುಧಾ ಮೈಸೂರು ಭಾಗಕ್ಕೆ ಕೊಟ್ಟಿದ್ದಾರೆ. ಇನ್ನೂ ಒಂದಷ್ಟು ಇದು ಕೊಡ್ಬೋದಾಯ್ತು, ಕೊಡ್ತಾರೆ ಮುಂದಿನ ದಿನಗಳಲ್ಲಿ. ಈಗ ಸದ್ಯಕ್ಕಂತೂ ಒಳ್ಳೊಳ್ಳೆ ಇದನ್ನು ಮಾಡಿದ್ದಾರೆ. K S R T C bus ಸ್ಟ್ಯಾಂಡ್ಗೆ ಒಂದು ನೂರ ಇಪ್ಪತ್ತು ಕೋಟಿ ಅಷ್ಟು ಇದು ಮಾಡಿದ್ದಾರೆ. ಮತ್ತು ರನ್ವೇಗೆ ಈಗ ಏರ್ಪೋರ್ಟ್ ಇದಕ್ಕೆ ಒಂದು ಮುನ್ನೂರ ಹತ್ತೊಂಬತ್ತು ಕೋಟಿ ಅಷ್ಟು ಹಣ ಕೊಟ್ಟಿದ್ದಾರೆ. ನಮ್ಮ ಕಲಾ ಇದು ರಚ ರಂಗಾಯಣಕ್ಕೆ ಸುಮಾರು ಒಂದು ಎರಡು ಕೋಟಿ ಅಷ್ಟು ಇದು ಮಾಡಿದ್ದಾರೆ. ಮತ್ತು ಸ್ಪೋರ್ಟ್ಸು ಖೋಖೋ ಮತ್ತು ವಾಲಿಬಾಲ್ ಕಬಡ್ಡಿ ಇದಕ್ಕೆ ಅದೊಂದು ಎರಡು ಕೋಟಿ ಇದನ್ನು ಮಾಡಿದ್ದಾರೆ, ಅದಕ್ಕೊಂದು ಇದನ್ನು ಮಾಡೋಕ್ಕೆ ಅಂತೇಳಿ. ಅದೇ ರೀತಿ ಹಲವಾರು ಅಂತಾರಾಷ್ಟ್ರೀಯ ಮತ್ತು ಈ ಫಿಲಮ್ ಇದು ಮಾಡೋದಕ್ಕೆ ಸುಮಾರು ಒಂದು ಐನೂರು ಕೋಟಿಯಷ್ಟು ಇದು ಮಾಡಿದ್ದಾರೆ. ಹಲವಾರು ಯೋಜನೆಗಳು ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ, ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ, ಅದರಲ್ಲೂ ಮೈಸೂರಿಗೂ ಸುಧಾ ಒಂದು ಒಳ್ಳೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ.
ಒಂದು ಹದಿನಾರರ
ಇದು ಸರ್ವ ಜನಾಂಗದ ಬಡ್ಜೆಟ್, ಈ ಕರ್ನಾಟಕದ ಬಡ್ಜೆಟ್ ಈ ಸರ್ ಇದು.
ಸರ್ ಮೈಸೂರಿಗೂ ಸಾಕಷ್ಟು.
ಈ ವಿಜಯೇಂದ್ರ ಅವ್ರಿಗೆ ನಾನೇನಪ್ಪ ಏನೋ ತಿಳ್ಕೊಂಡಿದ್ದೆ, ಅವರು ಒಬ್ಬ ನಮ್ಮ ಮುಖ್ಯಮಂತ್ರಿಗಳ ಮಗ, ಎಲ್ಲವನ್ನು ತಿಳಿದವರು ಅಂತ. ಇವರು ಯಾವಾಗ ಅಧ್ಯಕ್ಷ ಸ್ಥಾನ ತಗೊಂತಾರೆ ಅವತ್ತಿಂದ ಇಲ್ಲಿ ತನಕನೂ ಮುಖ್ಯಮಂತ್ರಿಗಳು ದಸರಾಗೆ ರಾಜೀನಾಮೆ ಕೊಡ್ತಾರೆ, ಯುಗಾದಿಗೆ ರಾಜೀನಾಮೆ ಕೊಡ್ತಾರೆ, ದೀಪಾವಳಿ ಕೊಡ್ತಾರೆ, ಡಿಸೆಂಬರ್ ಕೊಡ್ತಾರೆ ಅಂತಲೇ ಹೇಳ್ಕೊಂಡೇ ಬಂದರು ಹೊರತು ಇಲ್ಲಿ ತನಕ ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ, ಇವರು ಇನ್ನೂ ಮುಂದುವರಿಲಿ, ಇನ್ನೂ ಒಂದು ಹೆಚ್ಚಿನ ಕೆಲಸ ಕಾರ್ಯಗಳನ್ನ ಮಾಡಲಿ, ಮತ್ತು ಬಜೆಟಲ್ಲೂ ಮಾಡ್ಬೇಕಾದ್ರೆ ಇಲ್ಲ ಈ ಥರ ಮಾಡಬೇಕಾಯ್ತು ಅಂತ ಹೋಗಿದ್ದಾನೆ ಅದನ್ನು ಹೇಳಿ ಕೆಲಸ ಮಾಡಬೇಕಾಯ್ತು ಹೊರತು ಇವತ್ತಿಗೂ ಇವರು ಒಂದು ಕುಟುಕು ಮಾತುಗಳನ್ನ ಆಡ್ತಾನೆ ಇರ್ತಾರೆ. ಆದ್ದರಿಂದ ಅವ್ರು ನಿಲ್ಲಿಸಬೇಕು ಅವೆಲ್ಲ ಕಾರ್ಯಕ್ರಮಗಳನ್ನ. ಸಿದ್ದರಾಮಯ್ಯನವ್ರ ಕಾರ್ಯಕ್ರಮಗಳನ್ನ ಹಿಂದೆ ಯಾರು ಕೊಟ್ಟಿದ್ದಾರ ನೋಡಬೇಕು, ಯಾರು ಇಂಥ ಕಾರ್ಯಕ್ರಮಗಳನ್ನ ಕೊಟ್ಟಿಲ್ಲ, ಅಂಥ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ. ಒಂದು ಒಳ್ಳೆಯ ಬಜೆಟ್ ಇದು.
ಶಾಸಕಾಂಗ ಪಕ್ಷದಲ್ಲಿ ಆಯ್ಕೆ ಮಾಡಿರೋದು ಅವ್ರನ್ನ ಐದು ವರ್ಷಗಳಿಗೆ ಮುಖ್ಯಮಂತ್ರಿಗಳಾಗಿ. ಅದರಲ್ಲಿ ನಿಮ್ಗೆ ಎರಡೂವರೆ, ಇವ್ರಿಗೊಂದೂವರೆ, ಮೂರುವರೆ ಅಂತ ಏನು ಮಾಡಿಲ್ಲ. ಐದು ವರ್ಷಕ್ಕೆ ಸಂಪೂರ್ಣ ಮುಖ್ಯಮಂತ್ರಿಗಳಾಗಿ ಇವ್ರು ಇರ್ತಾರೆ. ಈಗ ಹದಿನಾರನೇ ಬಜೆಟ್ ಮಂಡನೆ ಮಾಡಿದ್ದಾರೆ. ಕಡೆದು ಇವರು ಹತ್ತೊಂಬತ್ತನೇ ಬಜೆಟ್ ಮಂಡನೆ ಮಾಡಿರ್ತಾರೆ. ಅದ್ರ ಹತ್ತೊಂಬತ್ತಾದ ನಂತರ ಮತ್ತೆ ಇವರು ಅಧಿಕಾರಕ್ಕೆ ಬಂದು ಇಪ್ಪತ್ತನೇ ಬಜೆಟ್ ಕೂಡ ಇವರೇ ಮಂಡನೆ ಮಾಡ್ತಾರೆ. ಅದರಲ್ಲಿ ಏನು ಎರಡು ಮಾತಿಲ್ಲ.
ಅಂದ್ರೆ ಐದು ವರ್ಷ ಸಂಪೂರ್ಣವಾಗಿ.
ರಿಲೀಫ್ ಅಂತ ಏನಲ್ಲ ಅದು. ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಸಂವಿಧಾನದ ಮೇಲೆ ಇವರಿಗೆ ಸಿಕ್ಕಂತ ಜಯ. ಇವರು ನೋಡ್ರಿ, ಅವ್ನು ಯಾರೋ ಒಬ್ಬ ಎಸ್ ಎಲ್ ಸಿ ಓದಿಲ್ದೇ ಇರೋನು ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಲೋಕಾಯುಕ್ತ ತನಿಖೆ ಮಾಡಲಿ ಅಂತಾನೆ. ಲೋಕಾಯುಕ್ತ ತನಿಖೆ ಮಾಡಿ ಅದರಲ್ಲಿ ಏನಿಲ್ಲ ಅಂತ ರಿಪೋರ್ಟ್ ಕೊಟ್ಟರೆ ಈಗಿಲ್ಲ ಸಿ ಬಿ ಐಗೆ ಕೊಡಿ ಅಂತಾನೆ. ಸಿ ಬಿ ಐಗೆ ಕೊಡೋಕ್ಕೆ ಮೂವತ್ತೇಳು ಪೇಜು ಅವನು ಡ್ರಾಫ್ಟ್ ಮಾಡಿದ್ದಾನೆ. ಇವನು ಓದಿರೋದು ಎಸ್ ಎಸ್ ಎಲ್ ಸಿ. ಇವನ್ ಚೆಕ್ ಕೇಸು ಇವನ್ಗೇನೆ ಪನಿಷ್ಮೆಂಟ್ ಆಗಿದೆ. ಅಂಥದ್ರಲ್ಲಿ ಇವನು ಮೂವತ್ತೇಳು ಪೇಜು ಡ್ರಾಫ್ಟ್ ಮಾಡ್ತಾನೆ ಅಂದರೆ ಇವನ ಹಿಂದೆ ಯಾರಿದ್ದಾರೆ? ಪೊಲೀಸ್ನವರು ಇವ್ನು ಕರ್ಕೊಂಬಂದು ಅವ್ರ ಭಾಷೆನಲ್ಲಿ ಇವನಿಗೆ ಬಾಯಿ ಬಿಡಿಸಿದ್ರೆ ಎಲ್ಲಾನು ಸತ್ಯ ಹೊರಗೆ ಬರ್ತದೆ. ಮತ್ತು ಮೂಡದಲ್ಲಾಗಲಿ, ಕರ್ನಾಟಕದಲ್ಲಿ ಯಾವುದೇ ಇದರಲ್ಲಾಗಲಿ ಮಾನ್ಯ ಸಿದ್ದರಾಮಯ್ಯನವ್ರದ್ದು ಕಿಂಚಿತ್ತು ಎಲ್ಲೂ ಸಹ ಏನೂ ಸಿಗಲ್ಲ.